ಕೇಳ್ಕೊಳ್ತಾ ಇದ್ದೀನಿ.
ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ ಅಂತ ಪ್ರಾಜೆಕ್ಟ್ ಬಗ್ಗೆ KPC ಅವರು ಲಾಸ್ಟ್ ಮಂತ್ 27ನೇ ತಾರೀಕು, ಅಕ್ಟೋಬರ್ 27, 2025ರಂದು ಪತ್ರಿಕಾಗೋಷ್ಠಿ ಕರೆದಿದ್ರು. ಅಲ್ಲಿ ತಮ್ಮ
ಸಹಕರಿಸುತ್ತಾ ಹಾಗೆ ಮಾಧ್ಯಮ ಮಿತ್ರರು ಪ್ರತಿಯೊಬ್ಬ ಈ ಒಂದು ಅವರ ಹೋರಾಟಕ್ಕೆ ಬೆಂಬಲ.
ಪತ್ರಿಕಾ ಭವನಕ್ಕೂ ಸಂಬಂಧಪಟ್ಟಂಗೆ ಯಾವ ರೀತಿ ಇಶ್ಯೂಸ್ ಆಗ್ತಾ ಇದೆ ಅಂತ ತಮ್ಮ ಗಮನಕ್ಕೆಲ್ಲ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಪತ್ರಿಕಾ ಭವನಗಳು ಯಾವುದೇ ಪತ್ರಕರ್ತರು ನಿಜವಾದಂಥ ಕಾರ್ಯನಿರತ ಪತ್ರಕರ್ತರಿಗೆ ಅವಕಾಶ ಸಿಗಬೇಕಾದ್ದು ಒಂದು ಆದ್ಯ ಕರ್ತವ್ಯ ಕೂಡ. ಅದು ಬಿಟ್ಟು ಯಾವುದೋ ಟ್ರಸ್ಟು ಮತ್ತೊಂದು ಸಂಘಟನೆ ನಮ್ಮ ಸಂಘಟನೆ ಕಾರ್ಡ್ ಇದ್ರೆ ಮಾತ್ರ ಬರಬೇಕು, ಇಲ್ಲಾಂದ್ರೆ ಅದು ಕಾನೂನು ಬಾಹಿರ ಅಂತ ಹೇಳೋದು ಅವ್ರಿಗೆ ಅಧಿಕಾರ ಯಾರು ಕೊಟ್ಟಾರಂತ ಗೊತ್ತಾಗ್ತಾ ಇಲ್ಲ. ತಮ್ಮ ಅಪ್ಪನ ಮನೆ ಆಸ್ತಿ ಆಗಿದ್ರೆ ಒಂದು ಸಪ್ರೇಟಾಗಿ ಒಂದು ಪತ್ರಿಕಾ ಭವನ ಕಟ್ಕೊಳ್ಳಿ, ಅವರು ತಮಗೇನು ಬೇಕು ಮಾನದಂಡ ರೂಪಿಸ್ಲಿ ಮಾಡಿಬಿಟ್ಟು ಅವಾಗೆ ತಮ್ಮ ಟ್ರಸ್ಟು ಇನ್ನೊಂದು ಸಂಘಟನೆ ಏನಿರ್ತತೆ ನಿಬಂಧನೆಗಳು ಹಾಕ್ಕೊಂಡ್ಬಿಟ್ಟು ಅವತ್ತು ಅವರು ಆ ರೀತಿ ಹೇಳ್ಕೊಂಬಿಟ್ಟು ಅಲ್ಲೇನಾದರೂ ತಾವೇ ಸ್ವಂತ ತಮ್ಮ ಅಪ್ಪನ ಆಸ್ತಿಯಿಂದ ಕಟ್ಸಿದ್ರೆ ಅದನ್ನ ಮಾಡಲಿ, ನನ್ನ ಅಭ್ಯಂತರ ಇಲ್ಲ. ಇವತ್ತು ಸಾರ್ವಜನಿಕ ದುಡ್ಡಲ್ಲಿ ನಾವು ಟ್ಯಾಕ್ಸ್ ಕಟ್ಟಂತ ದುಡ್ಡಲ್ಲಿ ಜನಪ್ರತಿನಿಧಿಗಳು ಹಾಗೂ ಸರ್ಕಾರ ಕೊಟ್ಟಂತ ದುಡ್ಡಿಂದ ಇವತ್ತು ಪತ್ರಿಕಾ ಭವನಗಳು ಏನು ನಿರ್ಮಾಣ ಆಗ್ತಾ ಇದ್ದಾವೆ, ನಿಜವಾಗಿ ಕಾರ್ಯನಿರ್ವಹಿಸುವಂತ ಪ್ರತಿಯೊಬ್ಬ ಪತ್ರಕರ್ತರ ಹಕ್ಕು ಕೂಡ. ಇದೇನಾಗಿದೆ, ತಲತಲಾಂತರದಿಂದ ಇವತ್ತು ಯಾವ ಸಂಘಟನೆಗಳು ಪ್ರಬಲವಾಗಿ ಇದ್ದಿಲ್ಲ ರಾಜ್ಯದಲ್ಲಿ. ಇತ್ತೀಚೆಗೆ ಬಹಳಷ್ಟು ಸಂಘಟನೆಗಳು ಮುಂಚೂಣಿಯಲ್ಲಿ ಬಂದಿರೋದ್ರಿಂದ ಅವರಿಗೂ ತಮ್ಮ ಸಂಘಟನೆ ಹಾಗೂ ಪತ್ರಿಕೆಗೆ ಸಂಬಂಧಪಟ್ಟಂಗೆ ಆಕ್ಟಿವಿಟೀಸ್ ಮಾಡೋಕ್ಕಾಗಿ ಒಂದು ಪತ್ರಿಕಾ ಭವನ ಬೇಕು. ಅದನ್ನು ಡಿವೈಡ್ ಮಾಡ್ಕೊಂಬಿಟ್ಟು ಆ ಸಮಯಕ್ಕೆ ಸಂದರ್ಭಂಗೆ ಆ DC ಇರ್ಬೋದಿಲ್ಲ, ವಾರ್ತಾಧಿಕಾರಿಗಳು ಆ ಪತ್ರಕರ್ತರು ಏನೊಂದು ಮನವಿ ಕೊಡ್ತಾರೆ ಅದಕ್ಕೆ ಸ್ಪಂದಿಸಿ ಅವರಿಗೆ ಒದಗಿಸ್ಬೇಕಾದಂಥ ಕರ್ತವ್ಯ ಮಾನ್ಯ DC ಸಾಹೇಬ್ರದ್ದು, ವಾರ್ತಾಧಿಕಾರಿಗಳದ್ದು. ಅದು ಬಿಟ್ಕೊಂಡ್ಬಿಟ್ಟು ಯಾರಿಗೂ ಒಬ್ಬರಿಗೆ ಒಂದು ಆಸ್ತಿ ಬರ್ಕೊಟ್ಟ ರೀತಿಯಲ್ಲಿ ಹಕ್ಕು ಚಲಾವಣೆ ಆಗ್ತಾ ಇವತ್ತು ನನಗೆ ಬಹಳಷ್ಟು ನೋವಿನ ಸಂಗತಿ ಅಂದ್ರೆ, ಒಬ್ಬ ಪತ್ರಕರ್ತ ಸಂಘದ ರಾಜ್ಯಾಧ್ಯಕ್ಷ ಆಗಿ ನಾನು ಎಲ್ಲಿಯಾದ್ರೂ ಪತ್ರಿಕಾಗೋಷ್ಠಿ ಮಾಡ್ಬೇಕಾದ್ರೆ ಹಿಂದೆ ತಮಗೆ ಗೊತ್ತಿದೆ, ಬೀದರ್ ನಗರದಲ್ಲಿ ಒಬ್ಬ ಪತ್ರಕರ್ತರ ಮೇಲೆ ರಾತ್ರಿ 10 ಗಂಟೆಗೆ ಹಲ್ಲೆ ಆದಂಥ ಸಂದರ್ಭ, ಒಬ್ಬ ಅರಣ್ಯಾಧಿಕಾರಿ ಹೊಡೆದಂಥ ಸಂದರ್ಭದಾಗೆ ನಾನು ಹೋಗಿ ಪತ್ರಿಕಾಗೋಷ್ಠಿ ಮಾಡ್ಬೇಕಂದ್ರೂ ಆ ಪತ್ರಿಕಾಗೋಷ್ಠಿಗೆ 2000 ಅಮೌಂಟ್ ಕಟ್ಟಿದ್ರು. ಆಯ್ತು ಕಟ್ಟೋಣ. ಕಟ್ಟೋದ್ರ ಜೊತೆಗೆ ಟಿಫನ್ನು ಒಂದು ವ್ಯವಸ್ಥೆ ಮಾಡ್ಬೇಕನ್ನೋ ಒಂದು ಮಾನದಂಡ ಇಟ್ಬಿಟ್ಟು 5,000 ವಸೂಲು ಮಾಡಿದ್ರು. ಏನ್ರಿ ನಮ್ಮಂಥವ್ರಿಗೆ ಇವರು ಹಗಲು ದರೋಡೆ ಮಾಡ್ತಾರಂದ್ರೆ ಇವ್ರಿಗೆ ಯಾವನಾದ್ರೂ ಬರ್ಕೊಟ್ಟಿದ್ದಾರೆ ಈ ರೀತಿ ವಸೂಲು ಮಾಡ್ಕೊಂಬಿಟ್ಟು ಇದು ಮಾಡ್ಬೇಕಂತ? ಇಲ್ಲ ಅವರು ಸಂಪಾದಕರುಗಳು ಇಲ್ಲ ಪತ್ರಿಕೆ ಮಾಲೀಕರು ಏನಾದ್ರೂ ಆ ರೀತಿ ಆದೇಶ ಮಾಡಿದಾರಾ? ಇಲ್ಲ ಸರ್ಕಾರ ಏನನ್ನ ಆದೇಶ ಕೊಟ್ಟಿದಾರ ಪತ್ರಿಕಾಗೋಷ್ಠಿಗೆ ಇಷ್ಟ? ಯಾಕಂದ್ರೆ ಅವರಿಗೆ ಅವರು ತಮ್ಮ ಪತ್ರಿಕೆ ನಡೆಸೋದಿರ್ಬೋದು, ಇಲ್ಲ ಪತ್ರಿಕೆ ಮಾಲೀಕರುಗಳು ಸಂಬಳ ಕೊಡ್ತಾರಲ್ರಿ, ಅಲ್ಲಿ ನಿಮ್ಮ ಹಕ್ಕು ಪ್ರತಿಪಾದಿಸ್ರಿ. ಬಡವರು ನೊಂದಂಥವ್ರ ಪರವಾಗಿ ದುಡ್ಡು ವಸೂಲುಗಳು ಮಾಡ್ತಾ ಅವ್ರ ರಕ್ತ ಹೀರ್ತಾ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ನಮ್ಮ ಮಾಧ್ಯಮದಲ್ಲಿ ಮಾಫಿಯಾ ಮಾಡೋಂಥದ್ದು ಸರಿಯಲ್ಲ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ರಾಜ್ಯದ ಪತ್ರಕರ್ತರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು. ಮುಂದಿನ ದಿನ ಇದು ಹಿಂಗೆ ಇರಲ್ಲ. ಇವತ್ತು ನಮ್ದು ಕೇವಲ 3 ವರ್ಷ ಆಗಿರ್ಬೋದು, ಇವತ್ತು 95 ವರ್ಷ 100 ವರ್ಷ ಇರೋಂಥ ಬಹಳಷ್ಟು ಸಂಘಟನೆಗಳು ರಾಜ್ಯದಲ್ಲಿದ್ದಾವೆ. ಸಂತೋಷ, ಎಲ್ಲರೂ ಒಗ್ಗಟ್ಟಿನಿಂದ ಸಾರ್ವಜನಿಕರ ಹಿತಾಸಕ್ತಿ ಕಾದು ಅನ್ಯಾಯ ಅಕ್ರಮಗಳ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬೇಕಾದ್ದು ನಮ್ಮ ನಿಮ್ಮೆಲ್ಲ ಕರ್ತವ್ಯ ಕೂಡ. ಅದು ಬಿಟ್ಟು ನಮ್ಮಲ್ಲೇ ನಾನು ಹೆಚ್ಚು ನೀನ್ ಹೆಚ್ಚು, ನೀನ್ ಬರಬೇಡ ನೀನ್ ಬರಬೇಡ ಅನ್ನೋಕ್ಕೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಪತ್ರಕರ್ತರನ್ನ ಎಲ್ಲರನ್ನ ಸಮಾನ ದೃಷ್ಟಿಯಿಂದ ಕಾಣಿ. ಇವತ್ತು ದೊಡ್ಡ ದೊಡ್ಡ ಚಾನಲ್ಗಳು ಇರ್ಬೋದು, ಇಲ್ಲ ದೊಡ್ಡ ದೊಡ್ಡ ದಿನಪತ್ರಿಕೆಗಳು ಇರ್ಬೋದು, ಇಲ್ಲ ಜಿಲ್ಲಾ ಮಟ್ಟದ ಇರ್ಬೋದು, ಸ್ಥಳೀಯ ಪತ್ರಕರ್ತರು, ಎಲ್ಲ ಪತ್ರಕರ್ತರು ಒಂದೇ. ಎಲ್ಲರಿಗೂ ನಮಗೆ ಮಾನದಂಡ ಸಿಗೋದು ನಮಗೆ ನವದೆಹಲಿಯಿಂದ RNI ಸಂಸ್ಥೆ ಇವತ್ತು PRGI ಆಗಿದೆ. ಅಲ್ಲಿಂದ ನಮಗೆ ಲೈಸೆನ್ಸ್ ಬಂದರೆ ಮಾತ್ರ ನಾವು ಅಧಿಕೃತವಾಗಿ ಪತ್ರಕರ್ತರು ಸಂಪಾದಕರು ಅಂತ ಆಗ್ತೀವಿ. ನಮ್ಮ ಬರಂತ ಸಂಚಿಕೆಗಳ ಅನುಗುಣವಾಗಿ ನಿಜವಾದ ನಾವು ಪತ್ರಕರ್ತರು ಅಲ್ಲ ಅಂತ ಜನ ನಮಗೆ ನಮ್ಮ ಆತ್ಮಸಾಕ್ಷಿಗೆ ಗೊತ್ತಾಗುತ್ತೆ. ಅದು ಬಿಟ್ಟು ಯಾರೋ ಸರ್ಟಿಫಿಕೇಟ್ ಕೊಟ್ಬಿಟ್ಟು ನಮ್ಮ ನಾಳಕ್ಕೆ ಅವ್ರಿಗೆ ಅಧಿಕಾರ ಯಾವನೂ ಕೊಟ್ಟಿಲ್ಲ, ಯಾರು DC ಕೊಟ್ಟಿಲ್ಲ, RNA ಕೊಟ್ಟಿಲ್ಲ, ಮತ್ತೊಂದು ಕೊಟ್ಟಿಲ್ಲ. ನಮ್ಮ ಪತ್ರಕರ್ತರು ಏನಾದರೂ ಪ್ರಶ್ನೆ ಮಾಡ್ಬೇಕಾದ್ರೆ DC ಅವ್ರು ಮಾಡಲಿ, ಅವ್ರಿಗೆ ಹಕ್ಕಿದೆ. ಅವ್ರಿಗೆ ಇವತ್ತು ಡಿಕ್ಲರೇಷನ್ ಕೊಡೋದಿರ್ಬೋದು, PRGI ಕಳ್ಸೋದಿರ್ಬೋದು, ಅವ್ರಿಗೆ ಹಕ್ಕಿದೆ. ಅದಕ್ಕೆ ನಂದು ಎರಡನೇ ಮಾತಿಲ್ಲ. ಜೊತೆಗೆ ನಾವೇನಾದ್ರೂ ತಪ್ಪು ಮಾಡಿದ್ರೆ PRGI ಅವರು ಇವತ್ತಿದ್ದಾರೆ, ಅವ್ರು ಪ್ರಶ್ನೆ ಮಾಡಲಿ. ಕಣ್ಕಂಡವ್ರು ಯಾವನ್ರಿ ಕೇಳಕ್ಕೆ, ನಿನ್ ಪತ್ರಕರ್ತ ಅಲ್ಲ, ನಿನ್ನ ನೋಡ್ಬಿಟ್ಟು ನಾವು ಕೊಡ್ತೀವಿ, ಇವ್ನಿಗೆ ಅವನ ಅಧಿಕಾರ ಕೊಟ್ಟವನು? ನೀನು ಟ್ರಸ್ಟ್ ಇನ್ನೊಂದು ಇನ್ನೊಂದು ಮಾಡ್ಕೊಂಡಿದ್ರೆ ನಿನ್ ಮನೆಗೆ ಮಾಡ್ಕೋ, ಇಲ್ಲ ನಿಮ್ಮ ಮನೆ ನಿಮ್ಮ ಅಪ್ಪನ ಆಸ್ತಿ ಇತ್ತಂತಂದ್ರೆ ನೀನೊಂದು ಪತ್ರಿಕಾ ಭವನ ಮಾಡ್ಕೋ. ನಿನ್ನ ಸ್ವಂತ ಆಸ್ತಿನಾಗೆ ಮಾಡಿದ್ರೆಗಿನ ನೀನ್ ನಿಬಂಧನೆ ಹಾಕು, ನಾನು ಒಪ್ತೀನಿ. ಅದು ಬಿಟ್ಟು ಸಾರ್ವಜನಿಕರು ಇಲ್ಲ ನಮ್ಮ ಟ್ಯಾಕ್ಸಿಂದ ಜನಪ್ರತಿನಿಧಿಗಳಿಂದ ಏನ್ ಕಟ್ಟಿರ್ತಾರೆ ಪತ್ರಿಕಾ ಭವನಗಳಿಗೆ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಈ ಮುಖಾಂತರ ನಾನು ಇಡೀ ರಾಜ್ಯದಲ್ಲಿ ಏನು ಮೆರೀತಾ ಇದ್ದಾರೆ ಅವ್ರಿಗೆಲ್ಲರೂ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಬಹಳಷ್ಟು ಕಡೆ ಸರ್ಕಾರ ಸ್ವಾಮ್ಯದಲ್ಲಿ ಪತ್ರಿಕಾ ಭವನಗಳು ಏನಿದಾವಲ್ಲ ಎಲ್ಲ ಕಡೆ ಬಹಳಷ್ಟು ಕಡೆ ಬೋರ್ಡ್ಗಳು ಹಾಕ್ಬಿಟ್ಟಿದ್ದಾರೆ ನಮ್ಮ ಆಸ್ತಿ ತರ. ಅದು ಹೋಗ್ಲಾಡ್ಬೇಕು. ಅದನ್ನ ನಾನು CS ಹತ್ರನೂ ಒಂದು ಮನವಿ ಸಲ್ಲಿಸ್ಬಿಟ್ಟು ಅವ್ರನ್ನೂ ನಾನು ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಮುಖಾಂತರ ಕರಿತೀನಿ ಮುಂದಿನ ದಿನ.
ಎಲ್ಲ ಕಡೆ ಸರ್ಕಾರಿ ಪತ್ರಿಕಾ ಭವನ ಅಂತ ಮುಂದಿನ ದಿನ ಹಾಗೆ ಆಗ್ಬೇಕು, ಅಲ್ಲಿವರೆಗೆ ಹೋರಾಟ ನಿಲ್ಸಲ್ಲ. ಪ್ರತಿಯೊಬ್ಬ ಪತ್ರಕರ್ತರು ಯಾರಿದ್ದಾರೆ ನೈಜವಾಗಿ ಕಾರ್ಯನಿರ್ವಹಿಸಿದಂಥ ಪತ್ರಕರ್ತರು, ಆರನೇ ಹೊಂದಿದಂಥ ನಿರಂತರ ಸಂಚಿಕೆ ಬರಂತ ಪ್ರತಿಯೊಬ್ಬರು ಪತ್ರಕರ್ತರು. ಅವ್ರು ಯಾವುದೇ ರೀತಿಯಿಂದ ದಿನಪತ್ರಿಕೆ ಆಗಿರ್ಬೋದು, ವಾರ ಆಗಿರ್ಬೋದು, ಪಾಕ್ಷಿಕ ಆಗಿರ್ಬೋದು, ಮಾಸಿಕ ಆಗಿರ್ಬೋದು, ಚಾನೆಲ್ಗಳು ಆಗಿರ್ಬೋದು, ಅಧಿಕೃತವಾಗಿ ಪಡೆದಂಥ ಯೂಟ್ಯೂಬ್ಗಳು, ವೆಬ್ಸೈಟ್ ಆಗಿರ್ಬೋದು, ಎಲ್ಲರೂ ಪತ್ರಕರ್ತರೇ. ಇವತ್ತು ಮುಖ್ಯಮಂತ್ರಿ ಆದಿಯಾಗಿ ಪ್ರಧಾನಮಂತ್ರಿ ಆಗಿ ಇವತ್ತು ಯೂಟ್ಯೂಬರ್ಸ್ ಇರ್ಬೋದು, ವೆಬ್ಸೈಟ್ ಎಲ್ಲರೂ ಪತ್ರಕರ್ತರು ಅಂತ ಕನ್ಸಿಡರ್ ಮಾಡಿದ್ದಾರೆ. ಅನೇಕ ರೀತಿಯಿಂದ ಅವರಿಗೂ ಸವಲತ್ತು ಸಿಗ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ನಾವು ನೀವಲ್ಲ ನಾವಲ್ಲ ಏನು ಹಳೇದೊಂದಿತ್ತು, ಅಜ್ಜ ಹಾಕಿದ ಆಲದ ಮರ ಅಂತ ನೇಣು ಹಾಕ್ಯಂತಿದ್ರು, ಆ ಪರಿಸ್ಥಿತಿ ಇವತ್ತಿಲ್ಲ. ದಯಮಾಡಿ ಅದರಿಂದ ಹೊರಗಡೆ ಬನ್ನಿ ಪತ್ರಕರ್ತರೇ. ಆ ರೀತಿ ಡಿಕ್ಟೇಟರ್ಶಿಪ್ ಇರೋಂಥ ಪತ್ರಕರ್ತರು ಆ ಒಂದು ಕಣ್ಣಿನ ಪೊರೆ ಕಿತ್ತಿ ಹೋಗೋದು ಬರ್ಬೇಕಿಲ್ಲ. ಅಂದ್ರೆ ಮುಂದಿನ ದಿನ ನಾವು ಪತ್ರಕರ್ತರೆಲ್ಲ ಪಾಠ ಕಲ್ಸಂತ ಪಾಠ ಬರ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇತ್ತೀಚೆಗೆ ದಿನಾಂಕ 27/10 ಏನೋ ಒಂದು ಪತ್ರಿಕಾಗೋಷ್ಠಿ ನಡೀತಾ ಇತ್ತು, ಸುಗಮವಾಗಿ ಶಾಂತಿಯುತವಾಗಿ ನಡೆಯಂತ ಪತ್ರಕರ್ತರಲ್ಲಿ ಕೆಲವರು ಗಲಾಟೆ ಮಾಡ್ಬೇಕಂತ ಉದ್ದೇಶದಿಂದನೇ ಬಂದು ಇಲ್ಲಿದ್ದೆಲ್ಲ ಗೊಂದಲ ಸೃಷ್ಟಿ ಮಾಡಿದ್ದೆಲ್ಲ ಇಡೀ ನಮ್ಮ ಶಿವಮೊಗ್ಗ ನಗರದಲ್ಲಿ ಗೊತ್ತಿದೆ. ಅವತ್ತು ಯಾರು ಮಾಡಿದ್ದಾರೆ, ಅವ್ರ ಟ್ರಸ್ಟ್ ಅಧ್ಯಕ್ಷ ಇರ್ಬೋದು, ಅಲ್ಲಿರೋಂಥ ಅವ್ರ ರಿಪೋರ್ಟ್ ಇರ್ಬೋದು. ದಯಮಾಡಿ ಇವತ್ತು ಕಾನೂನು ಪಾಲನೆ ಮಾಡೋಂಥ ಅಧಿಕಾರಿಗಳು ಪ್ಲಸ್ DC ಅವರು ಇದನ್ನ ಸಾಕ್ಷಿ ಸಮೇತ ಎಲ್ಲ ನಾವು ಎವಿಡೆನ್ಸ್ ಕೊಟ್ಟಿದ್ದೀವಿ. ದಯಮಾಡಿ ಅವ್ರ ಮೇಲೆ ಕ್ರಮಕ್ಕೆ ಮುಂದಾಗಬೇಕಂತ ಈ ಸಂದರ್ಭದಲ್ಲಿ ನೇರವಾಗಿ ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಈ ತಿಂಗಳು 20ರ ಒಳಗಡೆ ನಾವೇನು ಕೇಳಿದ್ದೀವಿ ಅವ್ರ ಮೇಲೆ ಒಂದು FIR ಹಾಕ್ಬೇಕು. ಜೊತೆಗೆ ಪತ್ರಿಕಾ ಭವನ ಈಗಾಗಲೇ ನಿವೃತ್ತ ನಮ್ಮ ನ್ಯಾಯಾಧೀಶರಿಂದ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿ ಇವತ್ತೇನು ತನಿಖಾ ವರದಿ ಬಂದಿದೆ, ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಸರ್ಕಾರ ಸ್ವಾಮ್ಯದ್ದು, ಇದು ಪತ್ರಿಕಾ ಭವನ, ಯಾವುದೇ ಟ್ರಸ್ಟಿಗೆ ಒಳಪಟ್ಟಿಲ್ಲ ಅಂತ ಸ್ಪಷ್ಟವಾಗಿ ಈಗ ಆಲ್ರೆಡಿ ನಿವೃತ್ತ ನ್ಯಾಯಾಧೀಶರು ವರದಿ ಕೊಟ್ಟಿದ್ದಾರೆ. ಆ ವರದಿ ಅನ್ವಯ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರಿ ಪತ್ರಿಕಾ ಭವನ ಅಂತ ಹಾಕೊಂಡು ಎಲ್ಲ ಪತ್ರಕರ್ತರಿಗೆ ಕೊಡಿ, ಒಂದೇ ಸಂಘಟನೆಗೆ ಮೀಸಲಲ್ಲ, ನಾವು ಅದು ಕೇಳಕ್ ಹೋಗಲ್ಲ. ಇದನ್ನು ಮಾಡಲೇಬೇಕು ಜಿಲ್ಲಾ ಅಧಿಕಾರಿಗಳು. ಒಂದು ವೇಳೆ ಮಾಡದೇ ಇದ್ರೆ ಇದೇ ತಿಂಗಳು 20ನೇ ತಾರೀಕಿಗೆ ಇಡೀ ನಮ್ಮ ರಾಜ್ಯಾದ್ಯಂತ ಇರುವಂತ ನಮ್ಮ ಕಾನಿಪ ಧ್ವನಿ ಪದಾಧಿಕಾರಿಗಳು ಜೊತೆಗೆ ನಮ್ಮ ಸದಸ್ಯರುಗಳೆಲ್ಲ ಒಟ್ಟುಗೂಡಿ ಅಹೋರಾತ್ರಿ ಧರಣಿ ಮಾಡ್ಬೇಕಾಗ್ತದಂತ ಈ ಸಂದರ್ಭದಲ್ಲಿ ನೇರವಾಗಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಜಿಲ್ಲಾ ಅಧಿಕಾರಿಗಳಿಗೆ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಗಮನಕ್ಕೆ ತರಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದರ ಜೊತೆಗೆ ಇನ್ನೂ ಅನೇಕ ರೀತಿಯಿಂದ ಈಗಾಗಲೇ ದಾಖಲೆಗಳು ಸಮೇತ ನಮ್ಮ ಜಿಲ್ಲಾಧ್ಯಕ್ಷರಾದ ಹಗಲು ರಾತ್ರಿ ಶ್ರಮವಹಿಸಿ ನಮ್ಮ ನಾಗರಾಜ್ ಅವರು ಈಗಾಗಲೇ ಅದನ್ನು ನಿರೂಪಿಸಿದ್ದಾರೆ ಕೂಡ, ದಾಖಲೆಗಳು ಸಮೇತ ಇದ್ದಾವೆ. ಒಂದು ಪತ್ರಿಕಾ ಭವನಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಫೈನಲ್ ಆಗಿ ಅಧಿಕಾರಿ ಇರುವಂಥದ್ದು, ಅದಕ್ಕೆ ನ್ಯಾಯ ನಿರ್ಣಯ ಮಾಡುವಂಥದ್ದು ಜಿಲ್ಲಾಧಿಕಾರಿ ಅಂತ ಸ್ಪಷ್ಟವಾಗಿ ನಮ್ಮಲ್ಲಿ ಕಾನೂನು ಏನಿದಾವೆ, ಆದೇಶ ಕಾಪಿಗಳಿದ್ದಾವೆ. ನಿಮ್ಮನ್ನ ನಾನು ಆದೇಶ ನೋಡ್ಕೊಂಡ್ಬಿಟ್ಟು ಮುಂದುವರಿಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಂದು ವೇಳೆಗೆ ನೀವೇನಾದ್ರೂ ಡ್ಯೂಟಿ ಆಫ್ ನೆಗ್ಲೆಕ್ಟ್ ಏನಾದರೂ ಮಾಡಿದರೆ ಇಷ್ಟೆಲ್ಲ ದಾಖಲೆಗಳು ಸಮೇತ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ಖಚಿತವಾಗಿ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಫೈಲ್ ಆಗುತ್ತೆ. ನಿಜವಾಗಿ ನಿಮಗೆ ಒಂದು ಪಾಠ ಅಂತೂ ನಾವು ಕಾನಿಪ ಧ್ವನಿಯಿಂದ ಕಲಿಸ್ತೀವಿ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಹೋರಾಟಕ್ಕೆ ಹೆಚ್ಚಿನ ರೀತಿಯಾಗಿ ಅದನ್ನ ಇದು ಮಾಡಿ ನಿಮ್ಮ ಮರ್ಯಾದೆನ ನೀವು ಹಾಳು ಮಾಡ್ಕೋಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪತ್ರಕರ್ತರಾದವರು ನಾವು ನ್ಯಾಯಸಮ್ಮತವಾಗಿ ಕೇಳ್ತಾ ಇದೀವಿ. ಇನ್ನು ಹೆಚ್ಚಿನ ವಿಚಾರಗಳನ್ನ ನಮ್ಮ ಜಿಲ್ಲಾಧ್ಯಕ್ಷರು ತಮ್ಮ ಮುಂದೆ ಹಂಚ್ಕೊಳ್ತಾರಂತ ಈ ಸಂದರ್ಭದಲ್ಲಿ ತಾವೆಲ್ಲ ಇವತ್ತು ಈ ಒಂದು ಅರ್ಥಪೂರ್ಣ ಪತ್ರಿಕಾಗೋಷ್ಠಿಗೆ ಬಂದು ಹಾಜರಿದ್ದು ಇವತ್ತೇನು ತಾವು ತಗೊಳ್ತಿದ್ರೆ ತಮಗೆಲ್ಲರಿಗೂ ನಾನು ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಇದೆಲ್ಲ ಕಡೆ ಈ ಥರ ಸಮಸ್ಯೆಗಳು ಇದ್ದಾವೆ. ಏನಾಗಿದೆ ಅಂತಂದ್ರೆ ಇಲ್ಲಿವರೆಗೆ ಬಹಳಷ್ಟು ಸಂಘಟನೆಗಳು ರಾಜ್ಯದಲ್ಲಿ ಇದ್ದಿಲ್ಲ, ಇದ್ರೂ ಪ್ರಬಲವಾಗಿ ಕೆಲ ಸಂಘಟನೆ ಅದು ಒಂದು ಎರಡು ಬಿಟ್ರೆ ಇವತ್ತು ನೋಡಿ ಚಿಕ್ಕಮಂಗ್ಳೂರಲ್ಲಿ ಈ ತರ ಒಂದು ಏನಿದೆ ಒಂದು ಟ್ರಸ್ಟ್ ಅಂತ ಮಾಡ್ಕೊಂಡವ್ರು ಅವರು ಅಲ್ಲಿ ಒಂದ್ ಸ್ವಲ್ಪ ಬಲಾಢ್ಯ, ಬಹಳಷ್ಟು ಪತ್ರಕರ್ತರು ಎಲ್ಲಿ ಒಗ್ಗಟ್ಟಾಗಿ ಜಾಸ್ತಿ ಸೇರ್ತಾರೆ ಅವ್ರು ನಡೆಸ್ತಾರೆ ಬಲಾಢ್ಯ. ಕಂಪ್ಲೀಟ್ ಅವರಲ್ಲಿ ಆ ಬಿಲ್ಡಿಂಗು ತಗೊಂಡು ಬರ್ತಾರಂತ ಕಮರ್ಷಿಯಲ್ ಏನಿದೆ ಬಾಡಿಗೆಗಳು ತಿಂತ ಆ ಪತ್ರಿಕಾ ಭವನದಿಂದ ಫೀಸು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈ ರೀತಿ ಎಲ್ಲ ಕಡೆ ನಡೀತಾ ಇದೆ. ಈ ಧೋರಣೆ ಹೋಗ್ಬೇಕನ್ನೋದೇ ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶ. ಎಲ್ಲ ಪತ್ರಕರ್ತರು ಸಮಾನವಾಗಿ ಕಾಣ್ಬೇಕನ್ನೋದೇ ಉದ್ದೇಶ. ಇಲ್ಲಿವರೆಗೆ ಏನಾಗಿದೆ, ನಮ್ಮ ಪತ್ರಕರ್ತರಲ್ಲಿ ಕೇಳೋರು ಗೀಳೋರು ಯಾರಿದ್ದಿಲ್ಲ. ನಾವು ಆಡಿದ್ದೇ ಆಟ, ನಾವು ಏನ್ ಮಾಡ್ತೀವಿ ಅದೇ ನಾವೇ ಪತ್ರಕರ್ತರ ನಿಜ ಅಂತ ಕೇಳೋರು ಇದ್ದಿಲ್ಲ. ಇವತ್ತು ಬಹಳಷ್ಟು ಪರಿವರ್ತನೆ ಆಗಿ ಬಹಳಷ್ಟು ಅವೇರ್ನೆಸ್ ಬಂದಿರೋದ್ರಿಂದ ಪತ್ರಕರ್ತರ ಅಂದ್ರೆ ಡೆಫಿನೇಷನ್ ಏನಂತ ಪ್ರತಿಯೊಬ್ಬರಿಗೆ ಅರ್ಥ ಆಗಿರೋದ್ರಿಂದ ಇಲ್ಲಿ ನೋಡಿ ಸರ್ಕಾರನೂ ಅದೇ ರೀತಿ ದ್ವಂದ್ವ ನೀತಿ. ನಾನೊಂದು 13-14 ಪಾಯಿಂಟ್ಸು ನಮ್ಮ ಯಾರು ವಾರ್ತಾ ಇಲಾಖೆ ಕಮಿಷನರಿಗೆ ಕಳಿಸಿದೆ, ಹೇಮಂತ್ ನಿಂಬಾಳ್ಕರ್. ನನಗೆ ಪ್ರತ್ಯುತ್ತರ ಕೊಟ್ಟರು. ಅಲ್ಲಿ ಏನು ಉತ್ತರ ಕೊಟ್ಟಿದ್ದಾರೆ, ಅಧಿಕೃತ ಮಾಧ್ಯಮ ಪ್ರತಿನಿಧಿ ಅಂದ್ರೆ ಮಾಧ್ಯಮ ಪಟ್ಟಿಯಲ್ಲಿದ್ದು ಅಕ್ರಿಡೇಷನ್ ಹೊಂದಿದ್ರೆ ಮಾತ್ರ ಅವರು ನಮ್ಮ ವಾರ್ತಾ ಇಲಾಖೆ ಸರ್ಕಾರದ ಒಂದು ಇದರಲ್ಲಿ ಮಾಧ್ಯಮ ಅಧಿಕೃತ ಪ್ರತಿನಿಧಿ ಅಂತ ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಮುಂದಿನ ವಾರದಿಂದ ಅದನ್ನೇ ಮುಂದೆ ಇಟ್ಕೊಂಡು ಪೊಲೀಸ್ ಕಮಿಷನರ್ ವಿರುದ್ಧ, ಯಾರು ನಮ್ಮ ವಾರ್ತಾ ಇಲಾಖೆ ಕಮಿಷನರ್ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ಶುರು ಮಾಡ್ತಾ ಇದ್ದೀವಿ. ನಾನು ಕೇಳ್ತಿರೋದು ಪ್ರಶ್ನೆ ಒಂದೇ, ನೀ ಈ ತರ ಮಾಧ್ಯಮ ಪಟ್ಟಿಯಲ್ಲಿದ್ದು ಅಧಿಕೃತ ಪ್ರತಿನಿಧಿ ಅಂದ್ರೆ ಇನ್ನು RNA ಯಾಕೆ ಬೇಕು, ಸಂಚಿಕೆಗಳು ಯಾಕೆ ಬೇಕು, ಯಾಕೆ ಬೇಕು? ಈ ರೀತಿ ಗೊಂದಲ ದ್ವಂದ್ವ ಇರೋದ್ರಿಂದನೇ ಇವತ್ತು ಸರ್ಕಾರಗಳು ಮಹಿಳೆಯರಿಗೂ ಮಂಗಳಮುಖರಿಗೆ ಕೊಟ್ಟಂತ ಪ್ರಾತಿನಿಧ್ಯ ಕೇವಲ 10,000 ಪತ್ರಕರ್ತರಿಗೆ ಒಂದು ಬಸ್ ಪಾಸ್ ಕೊಡೋದಾಗ್ತಾ ಇಲ್ಲ. ನಮ್ಮಲ್ಲಿರೋ ಏನು ಒಗ್ಗಟ್ಟು ಏನಿಲ್ಲಲ್ಲ ಅದನ್ನ ಸರ್ಕಾರ ಡಿವೈಡ್ ಅಂಡ್ ರೂಲ್ ಪಾಲಿಸಿಯಿಂದ ಆಳ್ತಾ ಇದೆ. ನಾವೆಲ್ಲ ಒಗ್ಗಟ್ಟೇ ಆಗಿತ್ತಂತಂದ್ರೆ ಇವತ್ತು ಏನ್ ಬೇಕು ಸವಲತ್ತು ನಮ್ಮ ಮನೆಗೆ ಬಾಗಿಲಿಗೆ ಬಂದಿರೋದು. ಇವತ್ತು ಆ ನಿಟ್ಟಿನಲ್ಲಿ ನಾವು ಫೇಲ್ಯೂರ್ ಆಗಿದ್ದೀವಿ. ಇವತ್ತು ನೋಡಿ CM office ಒಂದು ದಿನಕ್ಕೆ ಟೀ ಕಾಫಿಗೆ ಖರ್ಚು ವೆಚ್ಚ ತೋರಿಸ್ತಾ ಇರೋದು 11 ಲಕ್ಷ. ಕೇವಲ 3 ದಿನಕ್ಕೆ 33 ಲಕ್ಷ CM ಆಫೀಸ್ಗೆ ಬರೀ ಟೀ ಕಾಫಿ.
ಇವತ್ತು ಪತ್ರಕರ್ತರಿಗೆ ಜಿಲ್ಲಾ ಮಟ್ಟದಲ್ಲಿ ಓಡಾಡಕ್ಕೆ ನನ್ನ ಹೋರಾಟ ಏನಿದೆ, 3 ವರ್ಷದಿಂದ ಬೆಳಗಾಂ ಅಧಿವೇಶನ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದ ಮೇಲೆ ಒಂದು ರೀತಿ ಅದಕ್ಕೆ ಮನ್ನಣೆ ಕೊಟ್ಟು ಅಧಿಕೃತವಾಗಿ ಒಂದು ಬಸ್ ಪಾಸು ಚಾಲನೆ ಕೊಟ್ಕೊಂಡ್ಬಿಟ್ಟು ಆದೇಶ ಹೊರಡಿಸಿದ್ರು. ಕೊಟ್ಟು ಕೊಡದ ರೀತಿಯಲ್ಲಿ ನಮ್ಮ ಆಡು ಭಾಷೆನಾಗ ನಾಯಿ ಮುಕ್ಕಳಲ್ಲಿ ಜೇನಿಟ್ಟಿದೆ ಅಂತ ನಾವು ಹೇಳ್ತೀವಿ. ಪೂಜೆಗೂ ಬರಲ್ಲ, ಉಪಯೋಗಿಸೋಕ್ಕೂ ಬರಲ್ಲ. ಆ ರೀತಿ ಸಿದ್ದರಾಮಯ್ಯರು ಇವತ್ತು ಅದು ಆದೇಶ ಮಾಡಿದ್ದಾರೆ. ನೋಡಿ, ಕೊಡಂತ ಇದಕ್ಕೆ ಬರೀ ಕೇವಲ ಜಿಲ್ಲಾ ಮಟ್ಟದಲ್ಲಿ ಅದು ನಾವು ಸಾರ್ವಜನಿಕರು ಸರ್ಕಾರ ಮಧ್ಯೆ ಕೊಂಡಿಯಾಗಿ ಸೇತುವೆ ಮಾಡೋದು ನಮಗೆ ಅದಿಲ್ಲ. ಇಷ್ಟೆಲ್ಲ ನೋಡಿ, ಮಹಿಳೆಯರಿಗೆ ರಾಜ್ಯ ಪೂರ್ತಿ ಓಡಾಡೋದಕ್ಕೆ ಅದಕ್ಕೆ ಮಾನದಂಡ ಕೇವಲ ಆಧಾರ್ ಕಾರ್ಡ್, ನಮಗೆ ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು, ಜೊತೆಗೆ 4 ವರ್ಷದ ಕಾಯಂ ನೇಮಕಾತಿ ಆದೇಶ. ಏನ್ರಿ ಇದು? ಸಿದ್ದರಾಮಯ್ಯವರು 16 ಬಜೆಟ್. ಏನ್ ಸಿದ್ದರಾಮಯ್ಯವರು ಏನಾನ ಅವ್ರ ಅಪ್ಪನ ಮನೆಯಿಂದ ಕೊಡ್ತಾರೆ ನಮಗೆ? ಓಪನ್ ಆಗಿ ಕೇಳ್ತಾ ಇದ್ದೀನಿ ನಾನು ಈ ವಿಚಾರನ. ಇವತ್ತು ಸಿದ್ದರಾಮಯ್ಯ ಪತ್ರಕರ್ತರ ಪಾಲಿನ ರಾವಣ. 10 ತಲೆಗಳು ಉಟ್ಕೊಂಡು ಅನೇಕ ರೀತಿ ಸವಲತ್ತು ಕೊಟ್ಟಿರ್ಬೋದು ರಾಜ್ಯದಾಗೆ. ನಮ್ಮ ಪತ್ರಕರ್ತರಿಗೆ ಚಿಪ್ಪಿನ ಭಾಗ್ಯ ಕೊಟ್ಟಿದ್ದಾನೆ. ಅದನ್ನ ಖಂಡಿಸಿ ಇನ್ನು ಒಂದು ತಿಂಗಳಲ್ಲಿ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಒಂದು ಸುಪ್ರೀಂ ಕೋರ್ಟ್ ವಕೀಲರುಗಳ ಮುಖಾಂತರ ನೋಟಿಸ್ ಸರ್ವ್ ಮಾಡಿಸ್ತಾ ಇದ್ದೀನಿ. ಒಂದು ತಿಂಗಳಲ್ಲಿ ನನಗೆ ಉತ್ತರ ಬರಬೇಕು. ಪತ್ರಕರ್ತರ ರಕ್ಷಣಾ ಕಾಯ್ದೆ ಇರ್ಬೋದು, ಜೊತೆಗೆ ಅಕ್ರಿಡೇಷನ್ ಕಾರ್ಡ್. ಇವತ್ತು ನೋಡಿ, ನೆರೆಯ ಆಂಧ್ರ, ತೆಲಂಗಾಣ, ತಮಿಳುನಾಡು ಈ ಕಡೆ ಎಲ್ಲ 20,000 ಮೇಲ್ಪಟ್ಟ ಅಕ್ರಿಡೇಷನ್ ಕಾರ್ಡ್ಗಳು ಕೊಟ್ಟಿದ್ದಾರೆ. ಯಾರ್ಯಾರನ್ನು RNI ಪಡೆದಿದ್ದಾರೋ, ಯಾರ್ಯಾರ ನಿರಂತರ ಸಂಚಿಕೆಗಳು ಬರ್ತಿದಾವೋ ಎಲ್ಲರಿಗೂ ಅಕ್ರಿಡೇಷನ್ ಕೊಟ್ಟಿದ್ದಾರೆ. ಜೊತೆಗೆ ಸವಲತ್ತುಗಳು ಆರಾಮಾಗಿ ಸಿಗ್ತಾ ಇದೆ. ಏನು ಅವ್ರ ಮನೆಯಿಂದ ಏನನ್ನ ಕೊಡ್ತಾ ಇದ್ದಾರೆ ನೋಡಿ. ಇವತ್ತು ಆ ವಾರ್ತಾ ಇಲಾಖೆ ಅಧಿಕಾರಿಗಳೇ ಅಕ್ರಿಡೇಷನ್ ಕಾರ್ಡ್ ಪಡೆದು ಇವತ್ತು ಬಸ್ಸಲ್ಲಿ ಓಡಾಡ್ತಾರೆ.
Commissioner said.
Commissioner sir ಅವ್ರಿಗೆ ಏನ್ ಬೇಕು ಇವೆಲ್ಲ ಅಕ್ರಿಡೇಷನ್ ಕಾರ್ಡ್ಗಳು? ಇವಾಗ ಅವ್ರಿಗೇನು ನೇಮಕಾತಿ ಆದೇಶ ಇದನ್ನ ಮಾಧ್ಯಮ ಪಟ್ಟಿಯಲ್ಲಿ ಇದಾರ? ಇದನ್ನೆಲ್ಲ ಪ್ರಶ್ನೆ ಮಾಡ್ತೀನಿ. ಈಗ ಆಲ್ರೆಡಿ ತಗೊಂಡು ಹಿಂದೆ ನೋಡಿ, ಫ್ರೀಲಾನ್ಸ್ ಅಕ್ರಿಡೇಷನ್ ನಿವೃತ್ತಿಯಾದಂತ 60 ವರ್ಷ ಹೊಂದಿದಂತ ಪತ್ರಕರ್ತರಿಗೆ ಕೊಡ್ಬೇಕಂತ ಕಾನೂನು. ಅದನ್ನು ಮೀರಿ ಇವತ್ತು ವಾರ್ತಾ ಇಲಾಖೆ ಮಹೇಶ್ ಜೋಶಿ ಅಂತವ್ರಿಗೆ ಕೊಟ್ಟಿದ್ದಾರೆ. ಇವತ್ತು BV Mallikarjunaiah ಕನ್ನಡಪ್ರಭದಲ್ಲಿ ಸುದ್ದಿ ಸಂಪಾದಕರ ಜೊತೆಗೆ ಒಬ್ಬ ಪ್ರಿಂಟರ್ ಅವರು ಮಾಲೀಕರು, ಅಂತವರಿಗೆ ಫ್ರೀಲಾನ್ಸ್ ಅಕ್ರಿಡೇಷನ್ ಇವೆಲ್ಲ ದಾಖಲೆಗಳು ಸಮೇತ ನಾನು ಪಡೆದಿದ್ದೀನಿ. ಇವತ್ತು ಸಂಘಟನೆ ಕಟ್ಟಕ್ಕೆ ನನಗೆ 3 ವರ್ಷ ಆಗಿದೆ. ಇವತ್ತು ಎಲ್ಲ ಹುಡುಗರೆಲ್ಲ ಈಗಾಗಲೇ ಮಾಹಿತಿ ಹಕ್ಕಿಂದ ಸುಮಾರು ರೆಕಾರ್ಡ್ ನನ್ನ ಹತ್ರ ಈಗಾಗಲೇ ಶೇಖರಣೆ ಆಗಿದೆ. ಮುಂದಿನ ದಿನದಲ್ಲಿ ಭಾರಿ ದೊಡ್ಡ ಮಟ್ಟದ ಕಾನೂನು ಸಮರ ಹೋರಾಟ ನಡೀತಾ ಇದೆ. ಬಕೆಟ್ ಹಿಡಿಯಂತ ಕೆಲಸ ನಾವು ಪತ್ರಕರ್ತ ಸಂಘಟನೆಗಳು ಬೇಡ. ಪತ್ರಕರ್ತರ ಆಶಯಗಳ ಸಮಾಧಿಗಳ ಮೇಲೆ ನಾವು ಮುಖಂಡರುಗಳಾದರೂ ಆ ಒಂದು ರೀತಿಯಲ್ಲಿ ಹೋಗ್ಲಾರ್ದೇನೆ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಒಂದಲ್ಲ ನಾಳೆ ನಮಗೆ ಖಂಡಿತ ಮೂಲಭೂತ ಖಂಡಿತ ಸಿಕ್ಕೇ ಸಿಗ್ತದಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸರ್.